Hello friends, welcome to SmileTalk Paramedical channel. Friends, K E ವತಿಯಿಂದ ಯಾರೆಲ್ಲ ಅಭ್ಯರ್ಥಿಗಳು ಬಿ ಪಿ ಟಿ ಕೋರ್ಸ್ಗಳನ್ನು ಮಾಡಬೇಕಂತ ನೀವು ಈಗಾಗಲೇ ಒಂದು ರ್ಯಾಂಕ್ಗಳನ್ನು ಪಡ್ಕೊಂಡಿದ್ದೀರಿ. ಸೊ ಇನ್ನೂ ಕೌನ್ಸಿಲಿಂಗ್ ಪ್ರಕ್ರಿಯೆ ಆರಂಭವಾಗೋದು ಒಂದು ವಾರ ತಡವಾಗ್ಬೋದು, ಅಥವಾ ನಮ್ಮ ಬಿ ಪಿ ಟಿ ವಿದ್ಯಾರ್ಥಿಗಳಿಗೆ ಏನೋ ಈ ವರ್ಷ ಏನಾದರೂ ಕಂಬೈನ್ ಮಾಡಿದರೆ ಒಂದು ವಾರ ಲೇಟ್ ಆಗುತ್ತೆ. ಇನ್ ಕೇಸ್ ಆಫ್ ಸಪ್ರೇಟ್ ಮಾಡಿದರೆ ಆಗಸ್ಟ್ ತನಕ ಕಾಯಬೇಕಾಗುತ್ತೆ. ಸೊ ಇದರ ನಡುವೆ ನಿಮ್ಮಲ್ಲಿ ಡೌಟ್ಗಳು ಇರ್ತವೆ. ನಾನು ಸಂಜೆ ನಾಲ್ಕೂವರೆ ನಾಲ್ಕು ಗಂಟೆ ನಂತರ ಮತ್ತು ಏಳುವರೆ ಏಳು ಗಂಟೆ ನಂತರ ಎರಡು ಸಲ ನಾನು ಲೈವಲ್ಲಿ ಬರ್ತೇನೆ ಪ್ರತಿದಿನ. ಅವಾಗ ಕೂಡ ನಿಮ್ಮ ಜೊತೆ ನಾನು ಡಿಸ್ಕಷನ್ ಕೂಡ ಮಾಡಿದ್ದೀನಿ ಸುಮಾರು ಸರಿ. ನಿಮ್ಮ ಲೈವ್ ಏನಂತಂದರೆ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಸೊ ಈ ವಿಡಿಯೋದಲ್ಲಿ ಬಿ ಪಿ ಹಿಂದಿನ ವರ್ಷದ್ದು ಬಿ ಪಿ ಟಿಯ ಸೀಟ್ ಮ್ಯಾಟ್ರಿಕ್ಸ್ ಮತ್ತು ಎಷ್ಟು ಕಾಲೇಜುಗಳು ಇದಾವೆ ಗೌರ್ಮೆಂಟ್ ಅನ್ನೋದ್ರ ಬಗ್ಗೆ ಹಿಂದಿನ ವರ್ಷದ ಒಂದು ಡಾಟಾವನ್ನು ತೋರಿಸ್ತಾ ಇದ್ದೀನಿ. ಅದನ್ನು ನೋಡೋಣ, ನಿಮಗೆ ಏನು ಜಜ್ಮೆಂಟ್ ಸಿಗುತ್ತೆ, ಯಾವ ಕಾಸ್ಟಲ್ಲಿ ಎಷ್ಟು ಸೀಟ್ ಇರ್ತಾವೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಫ್ರೆಂಡ್ಸ್, ಇದು ಏನಂತಂದರೆ ಹಿಂದಿನ ವರ್ಷದ್ದು ಸೀಟ್ ಮ್ಯಾಟ್ರಿಕ್ಸ್. ಸೊ ಸೀಟ್ ಮ್ಯಾಟ್ರಿಕ್ಸಲ್ಲಿ ನೋಡ್ತಾ ಇದ್ದೀವಿ, ಫಸ್ಟ್ಗೆ ನಮ್ಗೆ ಕಾಣಿಸ್ತಾ ಇರುವಂಥದ್ದು ಇದು ನಾನ್ ಎಚ್ ಕೆ ಅಂಡರಲ್ಲಿ ಬರುವಂಥ, ಎಚ್ ಕೆ ಬೇರೆ ನಾನ್ ಎಚ್ ಕೆ ಅಂತ ಬೇರೆ ಕೊಡ್ತಾರೆ. ಸೊ ಇದು ನೋಡಿ, ಒಂದೇ ಒಂದು ಗೌರ್ಮೆಂಟ್ ಈ ವರ್ಷ ತೋರಿಸಿರೋದು ಹೋದ ವರ್ಷ ಇವರು ಯಾವುದಂತಂದರೆ ಇಲ್ಲಿ ಸಂಜೆ Sanjay Gandhi Institute of Trauma and Orthopaedic Department ಇದೆಯಲ್ಲ, ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಕೋರ್ಸ್ ಒಂದು ಕಾಲೇಜನ್ನು ಮಾತ್ರ ಇಲ್ಲಿ ಗೌರ್ಮೆಂಟ್ ಅಂಡರಲ್ಲಿ ತೋರಿಸಿರುವಂಥದ್ದು. ಬಟ್ ಲೀಸ್ಟಲ್ಲಿ ನೋಡಿದರೆ, ಬೇರೆ ಬೇರೆ ಲಿಸ್ಟಲ್ಲಿ ನೋಡಿದರೆ ನಮಗೆ ಎರಡು ಕಾಲೇಜುಗಳು ಇದಾವೆ ಕರ್ನಾಟಕದಲ್ಲಿ. ಇನ್ನೊಂದು B B M R C I ಇದೆ. ಸೊ ಅದನ್ನು ಇಲ್ಲಿ ತೋರಿಸಿ ಹೋದ ವರ್ಷ ತೋರಿಸಲಿಲ್ಲ ಅವರು. ಬಟ್ ಇಲ್ಲಿ ನೋಡಿ ಸೀಟ್ ಹೆಂಗೆ ಡಿವೈಡ್ ಮಾಡಿದ್ದಾರೆ ಅಂತಂದರೆ ಈ ಒಂದು ಗೌರ್ಮೆಂಟ್ ಕಾಲೇಜ್ ಒಳಗಡೆ ಸೊ ಜಿ ಎಮ್ ಅಲ್ಲಿ ಓಕೆ ಹನ್ನೆರಡು ಇದ್ದಾವೆ, ಜಿ ಎಮ್ ರೂರಲಲ್ಲಿ ಎರಡು ಇದ್ದಾವೆ, ಜಿ ಎಮ್ ಕನ್ನಡ ಮೀಡಿಯಮ್ ಕೊಟ್ಟಿಲ್ಲ. ಸೊ ಹಿಂಗಿರ್ಬೇಕಾದ್ರೆ ಜಿ ಎಮ್ ಕನ್ನಡ ಮೀಡಿಯಮಲ್ಲಿ ಇಲ್ಲ ಅಂದಮೇಲೆ ಅಲ್ಲಿ ಏನು ಮಾಡೋಕ್ಕೆ ಬರೋದಿಲ್ಲ. ಎಸ್ ಸಿ ಜನರಲಲ್ಲಿ ಆರು, S C rural Kannada medium ಕೊಡಲಿಲ್ಲ, ಸೀಟ್ ಕೊಟ್ಟಿಲ್ಲ ಅವರು. ಆಮೇಲೆ ಎಸ್ ಟಿ ಜನರಲ್ ಎರಡು ಇದು ಕೊಟ್ಟಿದ್ದಾರೆ, ಮತ್ತು ಎಸ್ ಟಿ ರೂರಲ್ ಮತ್ತು ಕನ್ನಡ ಮೀಡಿಯಮ್ ಕೊಟ್ಟಿಲ್ಲ. ಜಿ ನೋಡಿ ಇಲ್ಲಿ ನೋಡಿ, ಇದರಲ್ಲಿ ಕೆಟಗರಿ ಒಂದರಲ್ಲಿ ಒಂದೇ ಒಂದು ಸೀಟ್ ಇದೆ, ಓಕೆ, ಅದು ಜನರಲಲ್ಲಿ. ಓಕೆ, ಆಮೇಲೆ ಕ ಆಮೇಲೆ ರೂರಲ್ ಕನ್ನಡ ಮೀಡಿಯಮ್ ಕೊಟ್ಟಿಲ್ಲ. ಆಮೇಲೆ ಟು ಎ ನೋಡಿ ಐದು ಸೀಟ್ ಕೊಟ್ಟಿದ್ದಾರೆ, ರೂರಲ್ ಮತ್ತು ಕನ್ನಡ ಮೀಡಿಯಮ್ ಕೊಟ್ಟಿಲ್ಲ. ಟು ಬಿದಲ್ಲಿ ಒಂದೇ seat, two B rural Kannada medium ಕೊಟ್ಟಿಲ್ಲ. ಆಮೇಲೆ ತ್ರೀ ಎದಲ್ಲಿ ಎರಡು ಸೀಟು, ಆಮೇಲೆ ಕನ್ನಡ ಮೀಡಿಯಮ್ ರೂರಲ್ ಕೊಟ್ಟಿಲ್ಲ. ಆಮೇಲೆ ತ್ರೀ ತ್ರೀ ಬಿದಲ್ಲಿ ಎರಡೇ ಸೀಟು. ಟೋಟಲ್ ಮೂವತ್ತ್ಮೂರು ಸೀಟುಗಳನ್ನು ಇಲ್ಲಿ ಡಿವೈಡ್ ಮಾಡಿದ್ದಾರೆ. ಫಸ್ಟ್ ರೌಂಡಲ್ಲಿ ಮೂವತ್ತ್ಮೂರು ಸೀಟುಗಳನ್ನು ಹೆಂಗೆ ಡಿವೈಡ್ ಮಾಡಿದ್ದಾರೆ ನೋಡಿ, ಇಷ್ಟೆಲ್ಲ ಡಿವೈಡ್ ಮಾಡಿದ್ದಾರೆ ಮೂವತ್ತ್ಮೂರು ಸೀಟ್ ಒಳಗಡೆ. ಓಕೆ, ಸೊ ನೋಡಿ ಹಿಂಗಿರಬೇಕಾದ್ರೆ ಸೊ ಇಲ್ಲಿ ಭಾಳ ಹೋರಾಟ ಮಾಡೋದು ಇದರಲ್ಲಿ ಜಾಸ್ತಿ, ಹನ್ನೆರಡರಲ್ಲಿ ಹೋರಾಟ ಮಾಡೋದು. ಓಕೆ, ಆಮೇಲೆ ನೀವು ಯಾರದು ಓಕೆ ಸೊ ಏಯ್ಟಿ ಫೈವ್ ಮೇಲೆ ಪರ್ಸೆಂಟೇಜ್ ಇದೆ ಪಿ ಸಿ ಬಿಯಲ್ಲಿ ಅಂಥವ್ರುಗಳಿಗೆ ಹಿಂದಿನ ವರ್ಷ ಸೀಟ್ ಸಿಕ್ಕಿದೆ ಏಯ್ಟಿ ಫೈವ್. ಅದು ಏನಾದರೂ ಅವರು ವೇಟ್ ಮಾಡಿದರೆ, ಯಾಕಂದರೆ ಇಲ್ಲಿ ಒಂದೇ ಒಂದು ಕಾಲೇಜ್ ಇರೋದ್ರಿಂದ ಇಲ್ಲಿ ಜಾಸ್ತಿ ಕಾಂಪಿಟೇಷನ್ ಆಗಿಬಿಡುತ್ತೆ. ಇದು ಏಯ್ಟಿ ಫೈವ್ ಅಬೋವ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇಲ್ಲಿ ಏಯ್ಟಿ ಫೈವ್ ಅಬೋವ್ ಇರೋರು ತುಂಬ ಕಡಿಮೆ ವಿದ್ಯಾರ್ಥಿಗಳು. ಸೊ ಹೀಗಾಗಿ ಇಲ್ಲಿ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು ನಾನು ಟಾಪ್ ಕಾಲೇಜ್ ತೋರಿಸ್ತೀನಿ.
J S S college. Okay, so ನಾನು ಒಂದಷ್ಟು ಅಷ್ಟೇ ಒಂದು ಎರಡು ಮೂರು ಟಾಪ್ ಕಾಲೇಜ್ ತೋರಿಸ್ತೇನೆ. ಜೆ ಎಸ್ ಎಸ್ ಕಾಲೇಜಲ್ಲಿ ಎಷ್ಟಿದೆ? ಜಿ ಎಮ್ ಅಲ್ಲಿ ಮೂರು ಇದ್ದಾವೆ, ಜಿ ಎಮ್ ರೂರಲ್ ಒಂದು ಕೊಟ್ಟಿದ್ದಾನೆ, ಎಸ್ ಸಿ ಜನರಲ್ ಒಂದು, ಎಸ್ ಸಿ ರೂರಲ್ ಒಂದು, ಎಸ್ ಟಿ ಜನರಲ್ ಒಂದು, ಎಸ್ ಟಿ ರೂರಲ್ ಒಂದು. ಓಕೆ, ಆಮೇಲೆ ನೋಡಿ ಯಾವುದು ಇಲ್ಲಿ ಕೆಟಗರಿ ಒನ್ಗೆ ಸೀಟೇ ಕೊಟ್ಟಿಲ್ಲ. ಟು ಎದಲ್ಲಿ ಒಂದು ಕೊಟ್ಟಿದ್ದಾನೆ, ಟು ಬಿ ಜನರಲ್ ಒಂದು ಕೊಟ್ಟಿದ್ದಾನೆ. ಮತ್ತು ನೋಡಿ ಇಲ್ಲಿ ಇಲ್ಲೆಲ್ಲೂ ಕೂಡ ಯಾವುದು ಇದಕ್ಕೂ ಕೊಟ್ಟಿಲ್ಲ. ಸೊ ಹಿಂಗಿರಬೇಕಾದ್ರೆ ಸೀಟ್ ಮ್ಯಾಟ್ರಿಕ್ಸ್ ನೋಡಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನೀವು ತ್ರೀ ಎ ತ್ರೀ ಎ ಅಭ್ಯರ್ಥಿಯು ಏನಾದರೂ ಈ ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿಬಿಟ್ರೆ ಅವನಿಗೆ ಏನೂ ಸಿಗೋದಿಲ್ಲ. ಯಾಕೆ ಗೊತ್ತಾ? ತ್ರೀ ಎದಲ್ಲಿ ಇಲ್ಲವೇ ಇಲ್ಲ. ಅದು ನೋಡಿದರೆ ಅವ್ರು ಜನರಲಲ್ಲೇ ಕೊಡಬೇಕು. ಜನರಲ್ದಲ್ಲಿ ಅದು ನಿಮ್ಮ ರ್ಯಾಂಕ್ ಚೆನ್ನಾಗಿದ್ದರೆ, ಅಂದರೆ ಪರ್ಸೆಂಟೇಜು ರ್ಯಾಂಕ್ ಚೆನ್ನಾಗಿದ್ದರೆ ಜನರಲಲ್ಲಿ ಒಂದು ಒಂದು ಸೀಟ್ ಇದೆ, ಮೂರು ಸೀಟ್ ಇದಾವೆ, ಅದರಲ್ಲಿ ಕೊಡಬೇಕು. ರಿಮೈನಿಂಗ್ ತ್ರೀ ಬಿದವ್ರಿಗೆ ಇಲ್ಲೆಲ್ಲೂ ಕೂಡ ಸೀಟ್ ಇಲ್ಲ. Then ಅವ್ರೇನು ಮಾಡಬೇಕು? ಅವ್ರಿಗಿಲ್ಲಿ ಜನರಲ್ ಇದ್ದರೆ ಕೊಡ್ತಾರೆ, ಇಲ್ಲಾಂದರೆ ಕೊಡೋಂಗಿಲ್ಲ. ಹಿಂಗಿರ್ಬೇಕಾದ್ರೆ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ನೀವು ಭಾಳ ಯೋಚನೆ ಮಾಡಿ ಆಪ್ಷನ್ ಎಂಟ್ರಿ ಮಾಡ್ಕೋಬೇಕು. ಗೊತ್ತಾಯ್ತಾ ನಾ ಏನು ಹೇಳ್ತಾ ಇದ್ದೀನಿ ಅಂತೇಳಿ? ಇನ್ನೊಂದು ತೋರಿಸ್ತೇನೆ ನಿಮಗೆ. ಸೊ ನೆಕ್ಸ್ಟ್ ಇನ್ನೊಂದು ಯಾವುದಂದರೆ S D M. So S D M ಒಂದು ಕಾಲೇಜ್ ಅಂತ ತೋರಿಸ್ತೀನಿ. ಅದೊಂದು ನೋಡಿ, ಎಸ್ ಡಿ ಎಮ್ ಕಾಲೇಜಲ್ಲಿ ನೀವು ಟ್ರೈ ಮಾಡ್ತಿದ್ದೀರಿ ಇವಾಗ. ಓಕೆ, ಸೊ ಇಲ್ಲಿ ಜನರಲಲ್ಲಿ ಎಷ್ಟು ಕೊಟ್ಟಿದ್ದಾನಪ್ಪ ಅಂತಂದ್ರೆ ಒಂಬತ್ತು ಕೊಟ್ಟಿದ್ದಾನೆ. ಓಕೆ, ಆಮೇಲೆ ಜನರಲ್ ರೂರಲ್ ಎರಡು ಎರಡು ಕೊಟ್ಟಿದ್ದಾನೆ. ಓಕೆ, ಜ ಆಮೇಲೆ ಇದರಲ್ಲಿ ಎಸ್ ಸಿದಲ್ಲಿ ಮೂರು ಕೊಟ್ಟಿದ್ದಾರೆ ಜನರಲಲ್ಲಿ, ಎಸ್ ಸಿ ರೂರಲ್ ಒಂದು ಕೊಟ್ಟಿದ್ದಾನೆ, ಎಸ್ ಟಿ ಜನರಲ್ ಮೂರು ಎರಡು, ಕೆಟಗರಿ ಒಂದರಲ್ಲಿ ಒಂದು, ಆಮೇಲೆ ಕೆಟಗರಿ ಕನ್ನಡ ಇದರಲ್ಲಿ ಟು ಎ ಟು ಎದಲ್ಲಿ ಮೂರು, ಟು ಎ ರೂರಲಲ್ಲಿ ಒಂದು, ಟು ಬಿ ಜನರಲಲ್ಲಿ ಒಂದು, ತ್ರೀ ಎದಲ್ಲಿ ಒಂದು, ತ್ರೀ ಎ ಬಿದಲ್ಲಿ ಒಂದು. ಬರೀ ನೋಡಿ, ಟೋಟಲ್ ಇಪ್ಪತ್ತೈದು ಸೀಟ್ಗಳಿದಾವೆ ಇಲ್ಲಿ. ಇಲ್ಲಿ ಜನರಲಲ್ಲಿ ಒಂಬತ್ತು ಇರೋದ್ರಿಂದ ಯಾರಿಗೆ ಇದರಲ್ಲಿ ಇಲ್ಲ, ಇದರಲ್ಲಿ ಯಾರು ಯಾವ ಕಾಸ್ಟಿಗೆ ಸೀಟ್ ಸಿಕ್ ಇಲ್ಲಲ್ಲ, ಜನರಲ್ ನೋಡಿ ಆಪ್ಷನ್ ಎಂಟ್ರಿ ಮಾಡಬೇಕು. ಇಲ್ಲಪ್ಪ ಅಂದರೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋಗಬಾರ್ದು. ಕೊಟ್ಟರೆ ಜನರಲ್ಲೇ ಕೊಡಬೇಕು, ಇಲ್ಲ ಕೊಡೋಕೆ ಬರೋದಿಲ್ಲ. ಸೊ ಈ ರೀತಿ ಏನು ಮಾಡ್ತಾರೆ ಅಂತಂದರೆ ನೋಡಿ, ಇಲ್ಲೊಂದು ಆರ್ ವಿ ಕಾಲೇಜ್ ಅಂತ ತೋರಿಸ್ತೀನಿ ನೋಡಿರಿ. ಸೊ ಆರ್ ವಿ ಕಾಲೇಜ್ ಯಾರೋ ವಿದ್ಯಾರ್ಥಿ ಹೇಳ್ತದೆ ಆರ್ ವಿ ಕಾಲೇಜ್ ನೋಡಿರಿ sir. So R V college ನೋಡ್ಬೇಕಂದ್ರೂ ಕೂಡ ನಿಮಗೆ ನೋಡಿರಿ, ಇಲ್ಲಿ ಜಿ ಎಮ್ ಒಳಗಡೆ ಮೂರು ಇದಾವು, ಜಿ ಎಮ್ ರೂರಲ್ ಒಂದು, ಎಸ್ ಸಿ ಒಂದು. ನೆಕ್ಸ್ಟ್ ನೋಡಿ ಇಲ್ಲಿ ಎಲ್ಲಿ ಕೊಟ್ಟಿಲ್ಲ. ಮತ್ತು ಕೆಟಗರಿ ಒಂದರಲ್ಲಿ ಒಂದೇ ಒಂದು ಸೀಟ್ ಇದೆ, ಟೂ ಬಿದಲ್ಲಿ ಒಂದು, ಮತ್ತು ಇಲ್ಲಿ ಎಲ್ಲೂ ಇಲ್ಲ. ಓಕೆ, ಒಂಬತ್ತೇ ಸೀಟ್ ಇರೋದು ಒಂದು ಕಾಲೇಜಿಗೆ. ಸೊ ಹಿಂಗಿರಬೇಕಾದ್ರೆ ಈ ಕಾಸ್ಟ್ನವರಿಗೆ ಸೀಟೇ ಇಲ್ಲ ಅಂದಮೇಲೆ ನೀವು ಜಿ ಎಮ್ ಅಲ್ಲಿ ನೋಡಿ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಜಿ ಎಮ್ ಅಲ್ಲಿ ಏನಾದರೂ ಚಾನ್ಸ್ ಇದೆಯೇ, ಸಿಗ್ಬೋದಾ ಅಂತೇಳಿ. ಜಿ ಎಮ್ ಅಲ್ಲೂ ಜಾಸ್ತಿ ಕಾಂಪಿಟೇಷನ್ ಇದ್ದರೆ ಈ ಕಾಲೇಜಿಗೆ ನಿಮ್ಗೆ ಸೀಟು ಸಿಗೋದಿಲ್ಲ, ಆಪ್ಷನ್ ಎಂಟ್ರಿ ವೇಸ್ಟ್ ಆಗುತ್ತೆ. ಸೊ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಇವೆಲ್ಲ ನೋಡ್ಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗ್ತದೆ. ನಾನು ಜಸ್ಟ್ ಉದಾಹರಣೆ ತೋರಿಸಿದೆ ನಿಮಗೆ. ಅದಕ್ಕೆ ನಾನು ಲೈವಲ್ಲಿ ಬಂದಾಗ ನಿಮ್ಗೆ ಹೇಳೋದು ಒಂದೇ ಅಂದರೆ, ನಿಮ್ಮ ಪರ್ಸೆಂಟೇಜೂ ನನಗೆ ಹೇಳಿ, ರ್ಯಾಂಕನ್ನು ಕೂಡ ಹೇಳಿ, ಅಂದರೆ ನನಗೆ ಗೊತ್ತಾಗುತ್ತೆ ಅಂಥೇಳಿ.